ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಜನ ಕಲ್ಯಾಣ ಸಮಾವೇಶ ನಡೀತಾ ಇದೆ ಸರ್ ಹಾಸನದಲ್ಲಿ. ಈ ಸಮಾವೇಶದ ಬಗ್ಗೆ ಏನ್ ಹೇಳ್ತೀರಿ ಸರ್?
ಸಮಾವೇಶ ಅಲ್ಲೇ ಸಾಕಷ್ಟು ಒಡಕಿದೆ. ಒಬ್ಬರು ಅಹಿಂದ ಸಮಾವೇಶತ್ತಾರೆ ಮತ್ತು ಸಿದ್ದರಾಮಯ್ಯವರು ತಮ್ಮ ಶಕ್ತಿ ಪ್ರದರ್ಶನ ಮಾಡ್ಬೇಕತ್ತಾರೆ. ಅವರು ಹೇಳಿ ಹೇಳಿಬಿಟ್ಟಿದ್ದಾರೆ ಸಿದ್ದರಾಮಯ್ಯನವರು, ನಾನು ಪೂರ್ಣ ಅವಧಿಯವರೆಗೆ ಮುಖ್ಯಮಂತ್ರಿ, ಯಾವುದೇ ಕಂಡೀಷನ್ನು ಒಪ್ಪಂದ ಆಗಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಡಿ ಕೆ ಶಿವಕುಮಾರ್ ನಾನು ಅತ್ಯಂತ ಸೋನಿಯಾ ಗಾಂಧಿ ಕುಟುಂಬಕ್ಕೆ ನಿಷ್ಠಾವಂತ, ನಾನು ಏನಾಗಿದೆ ಎಲ್ಲ ಗೊತ್ತಿದೆ, ಆದರೆ ಕಾಲದಲ್ಲಿ ಬಂದಾಗ ಅದನ್ನು ಹೇಳುತ್ತೇನೆ ಅಂತ ಅವ್ರು ಹೇಳ್ಯಾರ.
ಒಪ್ಪಂದ ಆಗಿಲ್ಲ.
ಅಂದ್ರೆ ಇವರು ಶಕ್ತಿ ಪ್ರದರ್ಶನವನ್ನು, ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನ ಮುರಿಲಿಕ್ಕೆ D K Shivakumar Congress party ಮಧ್ಯದಲ್ಲಿ ತಂದಾರ. ಮತ್ತು ಸತೀಶ್ ಜಾರಕಿಹೊಳಿ ಹೇಳ್ಯಾರಲ್ಲ ನಿನ್ನೆ, ಇಲ್ಲ ಯಾರಿದ್ದರೂ ಅಹಿಂದ ಜನನೇ ಬರೋರು, ಅಂದ್ರೆ ಡಿ ಕೆ ಶಿವಕುಮಾರ್ ಜನ ಬರೋದಿಲ್ಲ ಅಂತ ಅವರೇ ಒಪ್ಕೊಂಡಾರಲ್ಲ.
ಸತೀಶಣ್ಣ ಹೇಳ್ಯಾರ.
ಹಾಂ, ಸತೀಶ್ ಜಾರಕಿಹೊಳಿ ಅವ್ರು ನಿನ್ನೆ ಹೇಳ್ಯಾರ. ಅವ್ರೇನು ಅವ್ರ ಹೇಳಿಕೆ ನೋಡಿದ್ರೆ ಡಿ ಕೆ ಶಿವಕುಮಾರ್ ವಿರುದ್ಧ ಹೇಳಿಕೆ ಇದೆ. ಅಂದ್ರೆ ಅಲ್ಲಿ ತಮ್ಮಲ್ಲಿ ಸಾಕಷ್ಟು ಗೊಂದಲಿದೆ. ಅದಕ್ಕೆ ಈ ಅಹಿಂದ ಈಗೇನು ಅವಶ್ಯಕತೆ ಏನಿತ್ತು? ಈಗೇನು ಏನು ದೇವೇಗೌಡರ ಕುಟುಂಬಕ್ಕೆ ಸವಾಲು ಹಾಕಲಿಕ್ಕೆ ಅಲ್ಲಿ ಹಾಸನದಲ್ಲಿ ಭದ್ರಕೋಟೆಯನ್ನು ಗಟ್ಟಿ ಮಾಡಲಿಕ್ಕೆ ಸಮಾವೇಶವು, ಅಥವಾ ಡಿ ಕೆ ಶಿವಕುಮಾರ್ಗೆ ಒಂದು ರೀತಿ ನಾನೇ ಇನ್ನೂ ಮುಂದಿನ ಅವಧಿ ಮುಖ್ಯಮಂತ್ರಿ ಅನ್ನುವಂಥ ಸಂದೇಶ ಡಿ ಕೆ ಶಿವಕುಮಾರ್ ಕೊಡೋದಿತ್ತು. ಇದು ನೋಡಿ ಎರಡು ಫ್ರ್ಯಾಕ್ಷನ್ ಆಗಿದೆ ಅಂತ ಸತ್ಯ ಕಾಂಗ್ರೆಸ್ನಲ್ಲಿ. ಹಂತ ಹಂತವಾಗಿ ಇನ್ನು ಈ ಸಮಾವೇಶ ಆದಮೇಲೆ ಅವರವ್ರ ಇವತ್ತಿನ ಭಾಷಣದ ಮೇಲೆ ಮುಂದಿನ ಕಾಂಗ್ರೆಸ್ ಭವಿಷ್ಯ ನಿರ್ಧಾರ ಆಗ್ತದೆ.
ಹೌದು.